ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯಗೆ ತನ್ನ ಅತ್ತೆಗೂ ಕೂಡ ಆದಿ ತನ್ನನ್ನು ಪ್ರೀತಿ ಮಾಡ್ತಿರೋ ವಿಷಯ ಗೊತ್ತಾಗಿದೆ ಅನ್ನೋ ವಿಷಯ ಗೊತ್ತಾಗ್ಬಿಟ್ಟದೆ. ಗೊತ್ತಾಗಿದ್ದ ತಡ ಈ ಕಡೆ ಭಾಗ್ಯ ನಿರ್ಧಾರ ಏನಾಗಿದೆ, ಆತ ಕಡೆ ತಾಂಡವ್ನ ಬಿಡ್ಸೋಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ Shreshta. ಹಾಗಿದ್ರೆ ತಾಂಡವ್ ಜೈಲಿಂದ ಎಸ್ಕೇಪ್ ಆಗಿ ಬಿಡ್ತಾರ, ಏನಾಯಿತು ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಾಮತ್ ಅವರು ಭಾಗ್ಯನ ಕರ್ಕೊಂಡು ಆದಿ ಜೊತೆ ಬಂದು ಮಾತನಾಡ್ತಾರೆ. ಇಲ್ಲಿ ಆದಿ, ನೀನು ಭಾಗ್ಯ ಮಾತನ್ನ ಒಪ್ಕೊಳ್ಳೇಬೇಕು, ಅವಳು ಮದ್ವೆನ ಆಗು ಅಂತ ಹೇಳ್ತಿದ್ದಾಳೆ, ನೀನು ಆಗಲೇಬೇಕು ಅಂತ ದುಂಬಾಲ್ ಬೀಳ್ತಾರೆ. ಆಗ ಯಾರೇ ಹೇಳಿದ್ರು ಸರಿ, ಭಾಗ್ಯ ಹೇಳಿದ್ರು ಸರಿ, ನಾನು ಮದುವೆಗೆ ನಿಂತಲ್ಲೇ ಒಪ್ಕೊಳ್ಳೋದಿಲ್ಲ. ನಾನು ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೇನೆ, ಆ ಹುಡುಗಿ ನನ್ನ ಪ್ರೀತಿಯನ್ನು ಒಪ್ಕೊಂಡ್ರೆ ಮಾತ್ರ ನನ್ನ ಮದುವೆ ಆಗತ್ತೆ, ಅದರ್ವೈಸ್ ಯಾವುದೇ ಕಾರಣಕ್ಕೂ ನಾನು ಮದುವೆ ಆಗುವುದಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಮಾತನ್ನ ಕೇಳಿದ್ದೆ ಕಾಮತ್ ಅವ್ರಿಗೆ ಶಾಕ್ ಆಗತ್ತೆ. ನಿಜವಾಗ್ಲೂ ನೀನು ಪ್ರೀತಿ ಮಾಡ್ತಿದ್ಯಾ ಅದೇ ಅಂದಾಗ, ಹೌದು, ನಾನು ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ, ಪ್ರೀತಿಯನ್ನ ಕೂಡ ಹೇಳ್ಕೊಂಡಿದ್ದೀನಿ, ಅವರು ಸಮಯ ತಗೊಂಡಿದ್ದಾರೆ, ಅವ್ರ ಉತ್ತರ ಏನಾಗಿರುತ್ತೆ ಅನ್ನೋದ್ರ ಮೇಲೆ ನನ್ನ ಮದುವೆ ಡಿಸೈಡ್ ಆಗುತ್ತೆ ಅಂತಾರೆ. ಯಾರು ಎಂತು ಅಂದಾಗ ಇಲ್ಲ, ಹುಡುಗಿ ಒಪ್ಕೊಂಡ್ಮೇಲೆ ಆ ಹುಡುಗಿ ಯಾರು ಅನ್ನೋ ವಿಷಯವನ್ನ ತಿಳಿಸ್ತೀನಿ ಅಂತ ಕೂಡ ಹೇಳ್ತಾರೆ ಆದಿ. ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಆದಿ ಯಾರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ. ಇತ್ತ ಕಡೆ ಕಾಮತ್ ಅವರು ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ತದಾಗೆ ಮೀನಾಕ್ಷಿ ಅವರು ಆದಿ ಮದುವೆಗೆ ಒಪ್ಕೊಂಡ ಭಾಗ್ಯ ಹೇಳಿದ್ಲ ಅಂತ ಕೇಳಿದಾಗ, ಇಲ್ಲ, ಆದಿ ಮದುವೆಗೆ ಒಪ್ಕೊಳ್ಳಿಲ್ಲ, ಭಾಗ್ಯ ಹೇಳಿದ್ರು ಕೂಡ ನಾನು ಕೇಳೋದಿಲ್ಲ ಅಂತಾನೆ ಹೇಳ್ದ ಅಂತ ಹೇಳ್ತಾರೆ. ಆಗ ಮೀನಾಕ್ಷಿ ಅವ್ರಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಅಣ್ಣ, ಆದಿ ಮದುವೆಗೆ ಒಪ್ಕೊಳ್ಳೇ ಇಲ್ವಾ ಭಾಗ್ಯ ಹೇಳಿದ್ರು ಕೂಡ ಅಂದಾಗ, ಇಲ್ಲ, ಅವ್ನು ಯಾಕೆ ಅಂದರೆ ಬೇರೆ ಹುಡುಗಿನ ಪ್ರೀತಿ ಮಾಡ್ತದಾನಂತೆ, ಅವನು ಆ ಪ್ರೀತಿಯನ್ನು ಆ ಹುಡುಗಿ ಹತ್ರ ಹೇಳ್ಕೊಂಡಿದ್ದಾನಂತೆ, ಆ ಹುಡುಗಿಯ ಪ್ರೀತಿಯನ್ನು ಒಪ್ಕೊಂಡ್ರೆ ಮಾತ್ರ ನಾನು ಮದುವೆ ಆಗ್ತೀನಿ ಅಂತ ಹೇಳ್ದ ಅಂದಾಗ, ಏನು ಆದಿ ಪ್ರೀತಿ ಮಾಡ್ತದಾನ, ನನ್ಗೆ ನಿಜವಾಗ್ಲೂ ಅಚ್ಚರಿ ಆಗ್ತದೆ, ಗಾಬರಿ ಕೂಡ ಆಗ್ತದ ಅಂತ ಮೀನಾಕ್ಷಿ ಅವರು ಹೇಳ್ತಾರೆ. ಹೌದು ಮೀನಾಕ್ಷಿ, ನನಗೂ ಕೂಡ ಒಂದು ಕ್ಷಣ ಅದನ್ನು ನಂಬೋಕ್ಕಾಗಲಿಲ್ಲ, ಆದರೆ ನಿಜವಾಗ್ಲೂ ಆದಿ ಪ್ರೀತಿ ಮಾಡ್ತದಾನಂತ, ಆ ವಿಷಯ ಹೇಳ್ಕೊಂಡಿದ್ದಾನಂತೆ, ಆ ಹುಡುಗಿ ಅವನ ಪ್ರೀತಿನ ಒಪ್ಕೊಂಡ್ರೆ ಖಂಡಿತವಾಗ್ಲೂ ಮದುವೆ ಆಗ್ತೀನಿ ಅಂತ ಹೇಳ್ದ ಅಂತ ಹೇಳ್ತಾರೆ ಕಾಮತ್ ಅವರು. ಹುಡುಗಿ ಯಾರಂತ ಅಂತ ಹೇಳಿ ಮೀನಾಕ್ಷಿ ಅವರು ಕೇಳಿದಾಗ ಹುಡುಗಿ ಯಾರು ಅಂತ ಹೇಳಲಿಲ್ಲ ಅವನು. ಭಾಗ್ಯನ ಕೇಳಿದ್ರೆ ಗೊತ್ತಾಗಬಹುದೇನೋ, ಅದಕ್ಕೋಸ್ಕರ ಭಾಗ್ಯ ಹತ್ರ ಮಾತಾಡ್ತೀನಿ, ಖಂಡಿತ ಒಂದು ಭಾಗ್ಯಗೆ ಅವನು ವಿಷಯ ಹೇಳೇ ಹೇಳಿರ್ತಾನೆ, ಆ ನಂತರ ಹುಡುಗಿ ಯಾರು ಅಂತ ತಿಳ್ಕೊಂಡು ಹುಡುಗಿ ಜೊತೆ ಕೂಡ ಮಾತನಾಡ್ತೀನಿ ಅಂತ ಕಾಮತ್ ಹೇಳ್ತಾರೆ. ಎತ್ತ ಕಡೆ ಆದಿ ಭಾಗ್ಯ ಒಂದು ಮಸ್ಗೆ ಬಂದಿದ್ದಾರೆ. ಈ ಕಡೆ ಭಾಗ್ಯನ ಮಾತಾಡ್ಸೋಕೆ ಬಂದಾಗ ಭಾಗ್ಯ ಸರಿಯಾಗಿ ರೆಸ್ಪಾಂಡ್ ಮಾಡ್ತಿಲ್ಲ. ಈ ಕಡೆ ನಾನು ನಿಮ್ಮ ಹತ್ರ ಉತ್ತರ ಕೇಳೋಕೆ ಬಂದಿಲ್ಲ, ದಯವಿಟ್ಟು ನೀವು ಯಾಕೆ ಈ ರೀತಿ ನಡ್ಕೋತಿದ್ರ ಅಂದಾಗ ಯಾಕೆ ಏನು ಅಂತ ನಿಮಗೆ ಗೊತ್ತಿಲ್ವಾ ಅಂತ ಹೇಳಿ ಮುಜುಗರಕ್ಕೀಡಾಗ್ತಿದ್ದಾರೆ ಭಾಗ್ಯ. ತದನಂತರ ಅಲ್ಲಿಂದ ಭಾಗ್ಯ ಹೊಟ್ಟೋಗ್ಬಿಡ್ತಾರೆ. ಅದನ್ನ ನೋಡಿ ಆದಿಗ ಅನ್ಸುತ್ತೆ, ಏನು ಮಾಡಲಿ ನಾನು, ನನ್ನ ಪ್ರೀತಿನ ಹೇಳ್ಕೊಂಡಿದ್ದೆ ತಪ್ಪಾಗೋಯ್ತಾ, ಈ ಕಡೆ ಪ್ರೀತಿಗೋಸ್ಕರ ಹೋಗಿ ಸ್ನೇಹನ ಕಳ್ಕೊಂಡ್ಬಿಟ್ನಾ, ಭಾಗ್ಯ ನನ್ನಿಂದ ದೂರ ಇದ್ಬಿಡ್ತಾರ, ಭಾಗ್ಯ ಎಂದೂ ಕೂಡ ನನ್ನ ಜೊತೆ ಈ ರೀತಿ ಬಿಹೇವ್ ಮಾಡಿದವರಲ್ಲ, ಆದರೆ ಇವತ್ತು ಈ ರೀತಿ ನಡ್ಕೋತಿದ್ದಾರೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ಖಂಡಿತ ಅವ್ರಿಗೆ ನನ್ನಿಂದ ಕಸ್ವಿಸಿ ಆಗ್ತದೆ, ಮುಜುಗರ ಆಗ್ತದೆ, ಅದಕ್ಕೆ ಅವರು ನನ್ನ ಜೊತೆ ಮೊದಲಿನ ಹಾಗೆ ಮಾತಾಡ್ತಿಲ್ಲ ಅಂತ ಬೇಜಾರು ಮಾಡಿಕೊಂಡು ಕುಳಿತುಕೊಂಡಿರ್ತಾರೆ.
ಆಗ ಅಲ್ಲಿಗೆ ಕುಸುಮ ಅವ್ರು ಬರ್ತಾರೆ. ಏನಾದಿ ತಗೋ ಟೀನ ಅಂದಾಗ, ನೀವು ಯಾಕೆ ತರೋಕೆ ಹೋದ್ರಿ ಗೆಳತಿ ಅಂದಾಗ, ನೀನು ನಿನ್ನ ಫ್ರೆಂಡ್ಗೆ ನನ್ನ ಟೀ ಕೊಡಿಸ್ಬೋದು, ನಾನು ನನ್ನ ಫ್ರೆಂಡ್ಗೆ ಟೀ ತೊಗೊಂಡು ಬರಬಾರ್ದ, ಅದಕ್ಕೆ ನಾನು ನನ್ನ ಫ್ರೆಂಡ್ಗೆ ಟೀ ತೊಗೊಂಡು ಬಂದಿದ್ದೀನಿ ತಗೋ ಅಂತ ಹೇಳ್ತಾರೆ. ಯಾಕಿಷ್ಟು ಯೋಚನೆ ಮಾಡ್ತಿದ್ಯಾ ಅಂದಾಗ, ಈಗ ಭಾಗ್ಯ ಅವ್ರಿಗೆ ನನ್ನ ವಿಷಯ ಹೇಳಿದಾಗಿಂದ ಅವ್ರು ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೆ ಇಲ್ಲ ಅಂತ ಅದೇ ಹೇಳಿದಾಗ, ನೀನು ಆ ರೀತಿ ಅಂದ್ಕೊಂಡಿದ್ಯಾ, ಖಂಡಿತ ಭಾಗ್ಯ ಮನಸ್ಸಲ್ಲಿ ನಿನ್ನ ಬಗ್ಗೆ ಪ್ರೀತಿ ಇದೆ ಅಂತ ಹೇಳ್ತಾರೆ ಕುಸುಮ ಅವರು. ಇಲ್ಲ, ನನಗೆ ಯಾಕೋ ಆ ರೀತಿ ಅನ್ನಿಸ್ತಿಲ್ಲ ಅಂತಾನೆ ಆದಿ ಹೇಳಿದಾಗ, ಆ ರೀತಿ ಪ್ರೀತಿ ಇಲ್ಲದೆ ಇದ್ದಿದ್ರೆ ಖಂಡಿತವಾಗ್ಲೂ ಮುಖ ಹೊಡೆದಾಗೆ ನೆನ್ನೆನೇ ಹೇಳ್ಬಿಡ್ತಿದ್ಲು. ಅವಳು ಯಾಕೆ ಸುಮ್ಮನಿರ್ತಿದ್ಲು, ಇಷ್ಟು ಸಮಯ ತಗೋತಿದ್ಲು, ನಿನ್ನ ಜೊತೆ ಯಾಕೆ ಮಾತನಾಡೋದಕ್ಕೆ ಹಿಂಜರಿತಾ ಇದ್ಲು, ಅಲ್ಲೇ ಗೊತ್ತಾಗತ್ತಲ್ವ ಅವಳು ಸಮಯ ತಗೋತಿದ್ದಾಳೆ ಯೋಚನೆ ಮಾಡಲಿಕ್ಕೆ ಅಂತ. ನೋಡು, ಅದೇ ಒಂದು ವಿಷಯ ಹೇಳ್ತೀನಿ, ಖಂಡಿತವಾಗ್ಲೂ ಭಾಗ್ಯ ಯಾವುದೇ ಒಂದು ನಿರ್ಧಾರವನ್ನು ಕೂಡ ಫಟ್ ಅಂತ ತಗೊಳ್ಳೋದಿಲ್ಲ. ಅವಳು ಸ್ವಲ್ಪ ಸಮಯಾವಕಾಶವನ್ನು ತಗೋತಾಳೆ, ತದನಂತರನೇ ಅವಳು ಒಂದು ನಿರ್ಧಾರಕ್ಕೆ ಬರೋದು. ಅವಳು ಯಾವುದೇ ನಿರ್ಧಾರ ಮಾಡಿದ್ರೂ ಖಂಡಿತ ಅದು ಸರಿಯಾಗೇ ಇರತ್ತೆ. ಹಾಗಾಗಿ ಈ ಒಂದು ವಿಷಯ ಕೂಡ ಅಷ್ಟು ಸುಲಭ ಅಲ್ಲ, ತುಂಬ ಸೂಕ್ಷ್ಮವಾದ ವಿಷಯ. ಅದೇ ಕಾರಣಕ್ಕೆ ಅವಳು ಸ್ವಲ್ಪ ಸಮಯವನ್ನು ತಗೋತಾಳೆ. ನೋಡು, ನಿನ್ಗೊಂದು ವಿಷಯ ಹೇಳ್ತೀನಿ, ಈ ಒಂದು ವಿಷಯವನ್ನ ಜಸ್ಟ್ ಭಾಗ್ಯ ಜೊತೆ ಡೀಲ್ ಮಾಡೋದಲ್ಲ, ನೀನು ಮಕ್ಕಳು ಅವಳ ಸುತ್ತಮುತ್ತ ಇರ್ತಕ್ಕಂಥವ್ರ ಪ್ರೀತಿಯನ್ನ ಗಳಿಸ್ಕೋಬೇಕು, ಅವ್ರೆಲ್ರಿಗೂ ಕೂಡ ನೀನು ಬೇಕು ಅನ್ನೋದಾದ್ರೆ ಖಂಡಿತ ಭಾಗ್ಯ ನಿರ್ಧಾರ ಕೂಡ ಪಾಸಿಟಿವ್ ಆಗೇ ಇರತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ನೀವು ಮಾತಾಡ್ತಿರೋದು ಮಕ್ಳ ಹತ್ರ ಹೋಗಿ ನಾನು ಹೇಳ್ಕೋಬೇಕಾ ಅಂತ ಆದಿ ಹೇಳೋದಕ್ಕೆ, ಅಂತ ತಪ್ಪು ಮಾಡಿಬಿಟ್ಟೆ, ಆಮೇಲೆ ಮಕ್ಕಳು ಒಂದೇ ಸತಿ ಶಾಕ್ ಆಗ್ಬಿಡ್ತಾರೆ. ಆ ರೀತಿ ಮಾಡೋದಲ್ಲ, ನೀನು ಅವ್ರ ಜೊತೆ ಕ್ಲೋಸ್ ಆಗಬೇಕು, ಅವ್ರಿಗೂ ನೀನು ಇಷ್ಟ ಆಗಬೇಕು, ನೀನೇ ಇರಬೇಕು ಅಂತ ಅವ್ರಿಗೆ ಅನ್ನಿಸ್ಬೇಕು, ಆ ರೀತಿ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಬೇಕು. ಆಗ ಖಂಡಿತವಾಗ್ಲೂ ಕೂಡ ಭಾಗ್ಯ ನಿನ್ನನ್ನು ಒಪ್ಕೊಳ್ಳದೆ ಇರೋ ಚಾನ್ಸೇ ಇಲ್ಲ, ಖಂಡಿತವಾಗ್ಲೂ ಕೂಡ ಭಾಗ್ಯ ನಿನ್ನನ್ನು ಒಪ್ಕೊಂಡೇ ಒಪ್ಕೋತಾರೆ ಅಂತ ಕುಸುಮ ಅವರು ಹೇಳ್ಕೊಡ್ತಾರೆ. ನಂತರ ಇಲ್ಲಿ ಭಾಗ್ಯಗೆ ಕಾಮತ್ ಅವರು ಕಾಲ್ ಮಾಡ್ತಾರೆ. ಕಾಮತ್ ಅವರು ಕಾಲ್ ಮಾಡಿದೆ, ಭಾಗ್ಯ ನಿನ್ನ ಜೊತೆ ಒಂದು ವಿಷಯ ಮಾತಾಡಬೇಕಿತ್ತಮ್ಮ, ಆದಿ ಅವನು ಪ್ರೀತಿ ಮಾಡ್ತಿರೋ ಹುಡುಗಿ ಯಾರು ಅನ್ನೋ ವಿಷಯ ನಿನ್ನ ಹತ್ರ ಹೇಳಿರ್ತಾನಲ್ವ, ಆಕೆ ಯಾರಮ್ಮ ಅಂತ ಕೇಳಿದಾಗ ಭಾಗ್ಯಗೆ ಕಸಬಸಿ ಆಗ್ಬಿಡತ್ತೆ. ಯಾಕಂದ್ರೆ ತಾನೇ ಅಂತ ಹೇಳುವುದಕ್ಕೆ ಭಾಗ್ಯಗೆ ಮುಜುಗರ ಆಗ್ತದೆ. ಕುಸುಮ ಅವ್ರು ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಇಲ್ಲ ಮಾವ, ಅವ್ರು ಯಾರು ಅನ್ನೋದನ್ನ ನನಗೂ ಕೂಡ ತಿಳಿಸಿಲ್ಲ ಅಂತ ಭಾಗ್ಯ ಹೇಳಿದಾಗ, ದಯವಿಟ್ಟು ನಿನಗೆ ಗೊತ್ತಾದ್ರೆ ಹೇಳಮ್ಮ, ಯಾಕಂದ್ರೆ ನನ್ನ ಮಗ ಅವನ ಜೀವನದಲ್ಲಿ ಮತ್ತೆ ಪ್ರೀತಿಯಲ್ಲಿ ಬಿದ್ದಿದ್ದಾನೆ, ಪ್ರೀತಿಯಲ್ಲಿ ಬಿದ್ದಿದ್ದಾನೆ ಅಂದರೆ ಖಂಡಿತವಾಗ್ಲೂ ಅವನಿಗೆ ಪ್ರೀತಿ ಸಿಗಲೇಬೇಕು. ಮತ್ತೆ ಏನಾದರೂ ಅವನಿಗೆ ಆ ಹುಡುಗಿಯಿಂದ ಮೋಸ ಆಗಿಬಿಟ್ರೆ, ಆ ಹುಡುಗಿ ಏನಾದರೂ ಅವನ್ನ ಒಪ್ಕೊಳ್ಳಿಲ್ಲ ಅಂದರೆ ಖಂಡಿತ ನನ್ನ ಮಗ ಮೊದಲಿನಾಗೆ ಆಗ್ಬಿಡ್ತಾನೆ, ಮದುವೆನೇ ಇಲ್ಲದೆ ಸಿಂಗಲ್ ಹಾಗೆ ಉಳ್ಕೊಂಡ್ಬಿಡ್ತಾನೆ. ಅದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಹಾಗಾಗಿ ನಾನೇ ಆ ಹುಡುಗಿ ಜೊತೆ ಹೋಗಿ ಮಾತಾಡೋಣ ಅಂತ ಅಂತ ಹೇಳಿ ಕಾಮತ್ ಅವರು ಹೇಳ್ತಾರೆ. ಈ ಕಡೆ ಭಾಗ್ಯ ಕಾಲ್ ಕಟ್ ಮಾಡ್ತಿದ್ದಾಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. Because ಇಲ್ಲಿ ನನ್ನ ಬಗ್ಗೆ ತಪ್ಪು ತಿಳ್ಕೊಂಬಿಟ್ರೆ ಏನು ಮಾಡಲಿ, ಈ ಕಡೆ ಆದಿ ಅವರು ನನಗೆ ಈ ರೀತಿ ಪ್ರಪೋಸ್ ಮಾಡಿದ್ದಾರೆ ಅಂತ ಅಂದ್ಕೊಂಡು ಇದ್ರು ಮಾಡಿರೋ ವಿಷಯ ಕಾಮತ್ ಮಾವಂಗೆ ಗೊತ್ತಾದರೆ ಅವ್ರು ಏನಾಗಬೇಡ, ಆದಿ ಅವ್ರ ಬಗ್ಗೆ ಎಷ್ಟು ತಪ್ಪು ತಿಳ್ಕೊಬೇಡ ಅಂತೆಲ್ಲ ಕೂಡ ಯೋಚನೆ ಮಾಡ್ತಿದ್ದಾರೆ ಭಾಗ್ಯ. ಇತ್ತ ಕಡೆ ತಾಂಡವ್ಗಂತೂ ನಿಜಕ್ಕೂ ಕೂಡ ಸ್ಟೇಷನಲ್ಲಿ ಇರೋಕೆ ಆಗ್ತಾನೆ ಇಲ್ಲ. ಇದರ ನಡುವೆ Shreshta ತುಂಬಾ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ತಾಂಡವ್ನ ನೋಡಬೇಕು ಅಂತ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಏನು ತಾಂಡವ್, ನೀನು ಮಾಡಿರೋ ಕೆಲಸ ಒಂದು ಸಮಸ್ಯೆ ಜೊತೆಗೆ ಇನ್ನೊಂದು ಸಮಸ್ಯೆ, ನಾವು ಯಾರೋ ಬಂದು 30,000 ಕೊಡು ಕೊಡು ಅಂತ ಹೇಳ್ದಾನೆ ನೀನು ಮಾಡಿರೋ ಅವಾಂತರಕ್ಕೆ ಅಂದಾಗ, ಹೌದು Shreshta, ನಾನು ಫೋನ್ ತೊಗೊಂಡಿದ್ದೆ, ಅದಕ್ಕೋಸ್ಕರ ಅವನು ಆ ರೀತಿ ಕೇಳ್ತಿದ್ದಾನಷ್ಟೇ, ಕೊಟ್ಬಿಡು ಅಂತ ಹೇಳ್ತಾರೆ. ಏನು ಕೊಟ್ಬಿಡು ಅನ್ನೋದು ಅಷ್ಟು ಸುಲಭನ ತಾಂಡವ್ ಅಂತ ಹೇಳ್ತಿದ್ದಾಳೆ Shreshta. ಜೊತೆಗೆ ನೀನು ನೋಡಿದ್ರೆ ಹೀಗೆ ಬಂದಿದ್ಯಲ್ಲ, ಎಲ್ಲಿ ಬೇಲು? ನೀನು ಕೂಡ ಬರಲಿಲ್ಲ, ನಾನೇನು ಮಾಡಲಿ? ನೀನು ಕಾಂಟ್ಯಾಕ್ಟ್ ಮಾಡೋದಕ್ಕೇ ಫೋನ್ ತೊಗೊಂಡಿದ್ದು, ಇವಾಗ ನೋಡಿದ್ರೆ ನೀನು ಬೇಲ್ ಇಲ್ದಾಗ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ ತಾಂಡವ್. ಇಲ್ಲ ತಾಂಡವ್, ನಿನಗೆ ಬೇಲ್ ಆಗೋದೇ ಬೇಡ, ಯಾಕೆ ಹೇಳು, ನೀನು ಇಲ್ಲಿದ್ರೇ ನಮಗೆ ಕೆಲಸ ವರ್ಕೌಟ್ ಆಗೋದು, ಅದೇ ಕಾರಣಕ್ಕೆ ನಾನು ನಿನಗೆ ಬೇಲ್ ಕೊಡಿಸ್ತಿಲ್ಲ. ಜೊತೆಗೆ ನಾನು ಒಂದು ಐಡಿಯಾ ಮಾಡಿದೆ, ನೀನಿಲ್ಲಿದ್ರೆ ಅದು ಸೂಪರ್ವಾಗಿ ವರ್ಕೌಟ್ ಆಗತ್ತೆ ಅಂತ Shreshta ಹೇಳಿದಾಗ ತಾಂಡವ್ಗೆ ಕಸವಿಸಿ ಆಗ್ತದೆ. ಏನು ಮಾತಾಡ್ತಿದ್ಯಾ Shreshta ನೀನು, ಅರ್ಥ ಆಗ್ತಿದ್ಯಾ ನಿನಗೆ? ಇಲ್ಲಿದ್ರೆ ಐಡಿಯಾ ವರ್ಕೌಟ್ ಆಗತ್ತಂತ ಅಂತ ತಾಂಡವ್ ಕೋಪ ಮಾಡ್ಕೋತಾರೆ. ಬಟ್ Shreshta ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ತಾಂಡವ್ಗೆ ಚಳಿ ಆಗ್ತದೆ, ಬೆಡ್ಶೀಟನ್ನು ತೊಗೊಂಡಿದ್ದಾರೆ. ಆದರೆ ಪಕ್ಕದಲ್ಲಿರೋ ವ್ಯಕ್ತಿ ಅಂತೂ ತಾಂಡವ್ಗೆ ಇನ್ನಿಲ್ಲದ ಕಾಟ ಕೊಡ್ತಿದ್ದಾರೆ. ನಾನು 30,000 ರೂಪಾಯಿ ಕೊಡು, ಅಲ್ಲಿ ತನಕ ನಿನ್ನ ನೆಮ್ಮದಿ ಆಗಿರೋದಕ್ಕೆ ಬಿಡುವುದಿಲ್ಲ ಅಂತ. ಕೊಡ್ತೀನಿರಪ್ಪ, ಅದಕ್ಕೆ 500 ರೂಪಾಯಿ ಸೇರಿಸ್ಕೊಡ ಕೊಡ್ತೀನಿ, ಯಾಕೆ ಹಂಗೆ ಆಡ್ತಿದ್ಯಾ ಅಂತ ಹೇಳಿ ಮಲ್ಕೋಬೇಕೀಗ ಅಂತ ಹೇಳ್ತಾರೆ. ಈ ಕಡೆ ಬೆಡ್ಶೀಟ್ ತೊಗೊಂಡ್ಬಿಡ್ತಾರೆ. ಯಾಕೆ ಬೆಡ್ಶೀಟ್ ತೊಗೊಂಡೆ ಅಂತ ತಾಂಡವ್ ಕೇಳ್ತಿದ್ರೆ, ಯಾಕೆ ಅಂದರೆ ಆಲ್ರೆಡಿ ಹೇಳ್ದೆ ಅಲ್ವಾ ನಿನಗೆ ತೊಂದರೆ ಕೊಡ್ತಿರ್ತೀನಿ ಅಂತ, ನಿಂದ ನನಗೆ ದುಡ್ಡು ಕೊಡೋ ತನಕ ತೊಂದರೆ ಅಂತೂ ಕಟ್ಟಿಟ್ಟು ಬುತ್ತಿ ಅಂತ ಹೇಳ್ತಾರೆ. ಈ ಕಡೆ ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ ತಾಂಡವ್ಗೆ, ಚಳಿ ಆಗ್ತದೆ, ಇದು ಯಾವ ಹಣೆ ಬರ ಕರ್ಮ ಅಂತ ಹೇಳಿ ಕುತ್ಕೊಂಡಿದ್ದಾರೆ, ನಿದ್ರೆ ಮಾಡೋಕ್ಕಾಗ್ತಿಲ್ಲ. ಅತ್ತ ಕಡೆ Shreshta ಲಾಯರ್ಗೆ ಕಾಲ್ ಮಾಡ್ತಾರೆ. ಲಾಯರ್ಗೆ ಕಾಲ್ ಮಾಡಿದ ತಾಂಡವ್ ಈಗ ಪೊಲೀಸ್ ಸ್ಟೇಷನಲ್ಲಿದ್ದಾನೆ, ಇದೇ ಒಂದು ಸಮಯದಲ್ಲಿ ನೀವು ಕೇಸ್ನ ಮೂವ್ ಮಾಡಿ, ನಮಗೆ ಬರಬೇಕಾಗಿರೋ ಶೇರ್ ನಮಗೆ ಬರಲೇಬೇಕು, ಯಾವುದೇ ಕಾರಣಕ್ಕೂ ಕೈ ತಪ್ಪಿ ಹೋಗ್ಕೂಡ್ದು ಅಂತ ಹೇಳಿ Shreshta ಹೇಳ್ತಾರೆ. ಅಕ್ಕಪಕ್ಕದವ್ರ ಮನೆಯವರೆಲ್ಲ, ಏನಮ್ಮ ತಾಂಡವ್ನ ಕೂಡ ಆಚೆ ಹಾಕ್ಬಿಟ್ಯಾ, ಅವ್ರ ಮನೆಯವ್ರನ್ನೆಲ್ಲ ಆಚೆ ಹಾಕಿದ್ದಾಯ್ತು, ನೀನು ಕಲ್ತಿರೋ ಬುದ್ಧಿನೇ ಇದಲ್ವಾ, ಹಾಗೆ ಹೀಗೆ ಅಂತ ಹೇಳಿ ಒಬ್ರೊಬ್ರು ಒಂದೊಂದು ರೀತಿಯಾಗಿ ಇಲ್ಲಿ Shreshta ಬಗ್ಗೆ ಮಾತನಾಡ್ತಿದ್ದಾರೆ. ಈ ಕಡೆ Shreshta ರೆಬೆಲ್ ಆಗ್ತಿದ್ದಾರೆ. ಅತ್ತ ಕಡೆ ಭಾಗ್ಯ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ, ಆ ಕಡೆ ತನ್ವಿ ಕೂಡ ತನ್ನ ತಂದೆ ಬಗ್ಗೆ ಯೋಚನೆ ಮಾಡ್ಕೊಂಡು ಕುಳಿತುಕೊಂಡಿದ್ದಾರೆ. ಮಗಳ ಹತ್ರ ಹೋಗಿ ಏನು ವಿಷಯ ಅಂತ ಕೇಳಬೇಕು, ಬಟ್ ಅಷ್ಟರಲ್ಲೇ ಅತ್ತೆ ಕರೀತಾರೆ, ಒಂದಷ್ಟು ಕೆಲಸಗಳು ಬರುತ್ತೆ. ನಂತರ ಆದಿಯವರು ಪ್ರೀತಿ ಮಾಡ್ತಿರೋ ಒಂದು ವಿಷಯವನ್ನೇ ನೆನಪು ಮಾಡ್ಕೋತಿದ್ದಾರೆ ಭಾಗ್ಯ. ಯಾಕೆ ಆದಿಯವರು ಈ ರೀತಿ ನನ್ನ ಬಗ್ಗೆ ಫೀಲಿಂಗ್ಸ್ನ ಬೆಳೆಸ್ಕೊಂಡಿದ್ದಾರೆ? ಈ ಕಡೆ ಕಾಮತ್ ಮಾವಂಗೆ ಏನು ಹೇಳಿ, ಅವ್ರ ಬದುಕು ಸಿಂಗಲ್ ಆಗಿ ಉಳಿದ್ಬಿಡ್ತಾರೆ ಅಂತ ಮಾವ ಕೂಡ ಯೋಚನೆ ಮಾಡ್ತಿದ್ದಾರೆ. ಅವ್ರಿಗೆ ನನ್ನೇ ಪ್ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ಏನಾಗಬಹುದು ಅಂತೆಲ್ಲ ಭಾಗ್ಯ ಯೋಚನೆ ಮಾಡಬೇಕಿದ್ರೆ ಕುಸುಮ ಅವ್ರು ಬರ್ತಾರೆ, ತಗೋ ಮಗಳೇ ಅಂತ ಹೇಳಿ ಟೀ ಕಾಫಿಯನ್ನು ಕೊಡ್ತಿದ್ದಾರೆ. ಅಯ್ಯೋ ಅತ್ತೆ, ಆ ರೀತಿ ಯಾಕೆ ನನಗೆ ಮಾಡ್ಕೊಂಡು ಬಂದ್ರಿ ಅಂದಾಗ ನಂಗೆ ಅರ್ಥ ಆಗತ್ತೆ, ನೀನು ನಮಗೆ ಮಾಡ್ಕೊಡ್ತೀಯ, ನಾವು ನಿನಗೆ ಮಾಡ್ಕೊಡ್ಬಾರ್ದ, ನಿನ್ನ ಮನಸ್ಸಲ್ಲಿ ಸಾಕಷ್ಟು ಹೊಯ್ದಾಟಗಳು ನಡೀತದೆ ಅಂದಾಗ ಕೆಲವು ನಿರ್ಧಾರ ತೊಗೋಬೇಕಾಗತ್ತೆ. ನನಗೆ ಕ್ಲಿಯರ್ ಆಗಿ ನಿರ್ಧಾರ ಇದೆ, ಬಟ್ ಅದರಿಂದ ಮುಂದೆ ಏನು ಎಫೆಕ್ಟ್ ಆಗ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಂತ ಭಾಗ್ಯ ಹೇಳಿದಾಗ, ನೀನು ನಿರ್ಧಾರ ಸರಿಯಾಗಿ ತಗೋತೀಯ ಮಗಳೇ, ಏನೂ ಎಫೆಕ್ಟ್ ಆಗೋದಿಲ್ಲ, ನೀನು ಸುಮ್ಮನೆ ಏನೇನೋ ಯೋಚನೆ ಮಾಡ್ತಿದ್ಯಾ, ಕರೆಕ್ಟಾಗಿ ತೀರ್ಮಾನ ತಗೋ ಅಂತ ಹೇಳ್ತಾರೆ. ನನ್ನ ಮನಸ್ಸಲ್ಲಿ ಏನು ಯೋಚನೆ ಹೋಗ್ತಿದೆ ಅಂತ ನಿಮ್ಗೆ ಗೊತ್ತಾಗ್ತಿಲ್ಲ ಅಂತ ಅಂತ ಭಾಗ್ಯ ಹೇಳಿದಾಗ ನನಗೆ ಗೊತ್ತದೆ, ಅವತ್ತು ನಿನ್ನ ಬೆಟ್ಟದ ಮೇಲೆ ಕರ್ಕೊಂಡು ಹೋಗಿ ಆದಿ ಪ್ರಪೋಸ್ ಮಾಡ್ದ ಅಲ್ವಾ, ಅವ್ನ ಪ್ರೀತಿಯನ್ನು ಹೇಳ್ಕೊಂಡ ಅಲ್ವಾ, ಅವ್ನು ಪ್ರೀತಿ ಮಾಡ್ತಿರೋ ಹುಡುಗಿ ನೀನೇ ಅಲ್ವಾ ಅಂತ ಕುಸುಮ ಅವ್ರು ಹೇಳಿದ ತಕ್ಷಣ ಭಾಗ್ಯಗೆ ಶಾಕ್ ಆಗುತ್ತೆ. ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ. ನಂಗೆ ತುಂಬ ಚೆನ್ನಾಗಿ ಗೊತ್ತು, ಆದಿ ನನ್ನ ಹತ್ರನೇ ಫಸ್ಟ್ ಹೇಳಿದ್ದ ಅಂತ ಹೇಳ್ತಾರೆ. ಅತಿ ಏನು ಹೇಳ್ತಿದ್ರ ನೀವು ಅಂತ ಭಾಗ್ಯ ಕೇಳಿದಾಗ ಅದರಲ್ಲಿ ಏನೂ ತಪ್ಪಿಲ್ಲ ಮಗಳೇ, ತಾಂಡವ್ ಜೊತೆ ನಿಂದು ಡಿವೋರ್ಸ್ ಆಗಿದೆ, ಆದಿ ನಿನ್ನನ್ನು ಪ್ರೀತಿ ಮಾಡ್ತಿದ್ದಾನೆ, ನಿನ್ನನ್ನು ಅರ್ಥ ಮಾಡ್ಕೊಳ್ಳೋ ಜೀವ ಅವನು, ಖಂಡಿತವಾಗ್ಲೂ ನಿನ್ನ ಬದುಕು ಅವನ ಜೊತೆ ಇದ್ದರೆ ಖಂಡಿತವಾಗ್ಲೂ ನೀನು ತುಂಬ ಚೆನ್ನಾಗಿರ್ತೀಯ ಅನ್ನೋ ವಿಶ್ವಾಸ ನನಗಿದೆ, ನಿಮ್ಮಿಬ್ರದ್ದು ತುಂಬ ಒಳ್ಳೆ ಜೋಡಿ ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಭಾಗ್ಯ ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ. ಅತ್ತ ತಾಂಡವ್ಗೆ ಸ್ಟೇಷನಲ್ಲಿ ಇರೋಕೆ ಆಗ್ತಾ ಇಲ್ಲ. ಹಾಗಾಗಿ ಸ್ಟೇಷನಲ್ಲಿ ಇರೋಕೆ ಆಗದೆ ಇರೋ ತಾಂಡವ ಸ್ಟೇಷನಿಂದಾನೇ ಎಸ್ಕೇಪ್ ಆಗಿ ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ.